ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ನಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Karimani ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. Karna ಹೊರಗಡೆ ಹೊರಡಬೇಕಾದ್ರೆ ಕರ್ಣನ ಮಾವ ಬಂದು, Karna Karna ನಿಂತ್ಕೋ, ನಿಮ್ಮಮ್ಮ ಹಠ ಮಾಡಿ ಕೂತಿದ್ದಾಳೆ, ಏನಂತ ಕೇಳ್ಬಾ ಅಂತ ಹೇಳಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಕರ್ಣನಪ್ಪ Arundathi ಹತ್ರ ಹೇಳ್ತಾಳೆ, Arundathi ನೀನು ಏನು ಮಾಡೋಕ್ಕೆ ಹೊರಟಿದ್ಯಾ, ಇದು ಸರಿ ಹೋಗಲ್ಲ, ನೀನು ಯಾಕೆ ಇಂಥದ್ದು ಇಂಥದ್ದು ಮಾಡ್ತಿದ್ಯಾ ಅಂತ ಹೇಳಿದಾಗ Arundathi ಹೇಳ್ತಾಳೆ, ನಂಗೆ ಊಟ ತಿಂಡಿ ಏನೂ ಬೇಡ, ನಾನು ಫಸ್ಟು ನನ್ನ ಮಗನ ಜೀವನ ಸರಿ ಮಾಡಬೇಕು, ಸಾಹಿತ್ಯನ ಕರ್ಕೊಂಬರ್ಬೇಕು, ಸಾಹಿತ್ಯನ ಕರ್ಕೊಂಬಂದು ಅವ್ನು ಖುಷಿಯಾಗಿರೋದನ್ನ ಬೇಕಷ್ಟೇ ನನಗೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ Karna ಬಂದು ಬಂದು ಅಮ್ಮನ ಕೇಳ್ತಾನೆ, ಅಮ್ಮ ಏನಮ್ಮ ಇದು, ಯಾಕೆ ಹಿಂಗೆ ಹಠ ಮಾಡ್ತಿದ್ಯಾ ಅಂತ ಕೇಳಿದಾಗ, ಇಲ್ಲ Karna ನೀನು ಖುಷಿಯಾಗಿರಬೇಕು, ನೀನು ಖುಷಿಯಾಗೋಸ್ಕರ ಇರೋಕ್ಕೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ, ನಾನು ಹೋಗಿ ಸಾಹಿತ್ಯನ ಕರ್ಕೊಂಬರ್ತೀನಿ ಅಂತ Arundathi ಹೇಳ್ತಾಳೆ. ಅದಕ್ಕೆ ಭರತನೂ ಹೇಳ್ತಾನೆ, ಹೌದು ಅದೇ ಸರಿ ಅಣ್ಣ, ಅಮ್ಮ ಹೇಳ್ತಿರೋದು ಕರೆಕ್ಟಾಗಿದೆ, ಅಮ್ಮ ಹೋದರೆ ಅಮ್ ಸಾಹಿತ್ಯವ್ರನ್ನ ಕರ್ಕೊಂಬರ್ಬೋದು, ಸೊ ಅವರು ಕರ್ಕೊಂಬರಲಿ ಅಂತ ಭರತ ಹೇಳ್ತಾನೆ. ಅದಕ್ಕೆ Karna ಭರತನ ಕಡೆ ನೋಡಿ ಸುಮ್ಮನಾಗ್ತಾನೆ. Arundathi ಇದಕ್ಕೆಲ್ಲ ಏನು ಏನಾಗಿದೆಯೋ ಅದು ಸಮಸ್ಯೆಗೆ ನಾನೇ ಕಾರಣ, ಹಾಗಾಗಿ ನಾನೇ ಸರಿ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನೇ ಹೋಗಿ ಸಾಹಿತ್ಯನ ಕರ್ಕೊಂಬರ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ Karna, ನಾನು ಕರ್ಕೊಂಬರ್ತೀನಿ ಅಂತ ಕರ್ಣಂಗೆ ಹೇಳ್ತಾಳೆ. Karna ಅದಕ್ಕೆ ಹೇಳಿ ಏನು ಹೇಳ್ಬೇಕಂತ ಗೊತ್ತಾಗ್ದಲೇ ಅರುಂಧತಿನೇ ನೋಡ್ತಿರ್ತಾನೆ. Arundathi ಹೇಳ್ತಾಳೆ, ನೀನು ಖುಷಿಯಾಗಿರಬೇಕು, ಇದೆಲ್ಲ ಇದಕ್ಕೆಲ್ಲ ಒಂದು ಮುಖ್ಯ ನಾನು ಹಾಡ್ತೀನಿ, ನಾನು ಅವ್ರ ಹತ್ರ ಹೆಂಗಾರು ಮಾಡಿ ಸಾಹಿತ್ಯನ ವಾಪಸ್ ಮನೆಗೆ ಕರ್ಕೊಂಬರ್ತೀನಿ ಅಂತ Arundathi ಹೇಳ್ತಾಳೆ. ನಾನು ಹೋಗೇ ಹೋಗ್ತೀನಿ ಅಂತ ಹೇಳ್ತಾಳೆ. Karna ಬೇಡ ಅಂತ ಹೇಳೋದಕ್ಕೆ Arundathi ಇಲ್ಲ ನಾನು ಹೋಗ್ತೀನಿ ಅಂತ ಹೇಳೋದಕ್ಕೆ ಭರತನ ಅಣ್ಣ ಅಮ್ಮ ಹೋಗಿ ಬರಲಿ ಬಿಡು ಅಂತ ಹೇಳ್ತಾಳೆ. ಆದರೆ Arundathi ಅಮ್ಮಂಗೆ ಇದು ಇಷ್ಟ ಆಗ್ತಿರಲ್ಲ, ಇವಳು ಯಾಕೆ ಹೋಗಿ ಅವಳು ಅವಳನ್ನ ಕರ್ಕೊಂಬರ್ಬೇಕು, ಅವಳನ್ನ ಕರ್ಕೊಂಬರೋಂಥ ಅವಶ್ಯಕತೆ ಇವಳಿಗೇನಿದೆ, ಇವಳು ಯಾಕೆ ಹಿಂಗೆ ಆಡ್ತಿದ್ದಾಳೆ ಅಂತ ಅವ್ರ ಅಮ್ಮ ಯೋಚನೆ ಮಾಡ್ತಿರ್ತಾರೆ. ಎಲ್ಲರೂ ಆಚೆ ಬಂದು ನೋಡ್ತಾರೆ. ಆಚೆ ಬಂದಾಗ ಪಾಪಮ್ಮ ವೀಲ್ ಚೇರ್ ಮೇಲೆ ಕೂತಿರ್ತಾರೆ. ಆಗ Arundathi ಹೋಗಿ ಪಾಪಮ್ಮನ ಹತ್ರ, ಪಾಪಮ್ಮ Sahithya ಮನೆ ಬಿಟ್ಟು ಹೋಗಿದ್ದಾಳೆ, ಅವಳನ್ನ ಕರ್ಕೊಂಬರೋ ಜವಾಬ್ದಾರಿ ನಂದು, ನಾನು ಹೋಗಿ ಕರ್ಕೊಂಬರ್ತೀನಿ, ನಿಮ್ಮ ಆಶೀರ್ವಾದ ಬೇಕು ಅಂತ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡು ಅಲ್ಲಿಂದ ಹೊರಡ್ತಾಳೆ. ಹೊರಡ್ಬೇಕಾದ್ರೆ Arundathi ಅಮ್ಮ ನೀನು ಒಬ್ಬಳೇ ಹೋಗ್ಬೇಡ, ನಾನು ಬರ್ತೀನಿ ನಿನ್ನ ಜೊತೆ ಅಂತ ಹೇಳಿ ಅವ್ರ ಜೊ Arundathi ಜೊತೆ ಅವ್ರ ಅಮ್ಮನೂ ಹೋಗ್ತಾರೆ. ಇಲ್ಲಿ ಸಾಹಿತ್ಯನ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರೂ ಇದು ಏನು ಋಷಿ ಯಾಕೆ ಫೋನ್ ಮಾಡ್ತಾ ಇದ್ದಾನೆ ಏನಂತ ಕೇಳಿ ಅಂತ ಹೇಳಿ ಫೋನ್ ರಿಸೀವ್ ಮಾಡ್ತಾಳೆ. ಋಷಿ ಹೇಳ್ತಾನೆ, ಇವಾಗ ನಿಮ್ಮ ನಾಟಕ ಮುಂದುವರಿಯುತ್ತೆ, ನಿಮ್ಮ ಮುಂದೆ ಇವಾಗ ಕರ್ಣನ ಮನೆಯಿಂದ ಒಬ್ಬರು ಬರ್ತಾರೆ ಅಂತ ಹೇಳಿದಾಗ ಅವ್ನು ಬರ್ತಾನೆ, ಅವ್ನು ಯಾಕೆ ಬರ್ತಾನೆ, ಅಯ್ಯೋ ಅವ್ನು ಬರಲ್ಲ, Karna ಅಲ್ದಲ್ಲೇ ಬೇರೆ ಯಾರೋ ಬರ್ತಾರೆ, ನಿಮ್ಮ ಮುಂದೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ಅಂತ ಹೇಳಿ ಎಲ್ಲ ವಿಷಯನೇ ಹೇಳ್ತಾನೆ. ಅದಕ್ಕೆ ಸಾಹಿತ್ಯನ ಚಿಕ್ಕಮ್ಮ ಕೇಳ್ತಾಳೆ, ಇದನ್ನೆಲ್ಲ ಮಾಡಿದ್ರೆ ದುಡ್ಡು ಕೊಡ್ತಾರಾ ಕೇಳ್ರಿ ಅಂತ ಫೋನಲ್ಲಿ ಹೇಳ್ತಾಳೆ. ಅಲ್ಲಿ ಅದನ್ನು ರಿಷಿ ಕೇಳಿಸ್ಕೊಂಡು, ನೀವು ಈ ಕೆಲಸ ಮಾಡಿ ನಿಮ್ಮ ದುಡ್ಡೇನೆಲ್ಲ ಸಿಗುತ್ತೆ ನಿಮಗೆ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಫೋನ್ ಇಟ್ಬಿಡ್ತಾನೆ. ರಿಷಿ ರಿಷಿ ಅನ್ಕೋತಾನೆ, ಇವ್ರು ಮಾಡಲಿ ಎಲ್ಲ ಬ್ಲ್ಯಾಕ್ ರೋಸ್ ಹೇಳ್ದಂಗೆ ಆಗುತ್ತೆ ಅಂತ ಹೇಳಿ ಹೇಳ್ಕೊಂಡು ಅಂದ್ಕೊಂಡು ಸುಮ್ಮನಾಗ್ತಾನೆ. ಇಲ್ಲಿ ಕರ್ಣನ ಮಾವ Arundathi ಗೆ ಫೋನ್ ಮಾಡಿ ಎಲ್ಲ ಸೆಟ್ಟಾಗಿದೆ, ನೀನು ಒಳಗೆ ಹೋಗ್ಬೋದು ಅಕ್ಕ ಅಂತ ಹೇಳಿ ಅರುಂಧತಿಗೆ ಫೋನಲ್ಲಿ ಹೇಳ್ತಾನೆ. Arundathi ಸರಿ ಆಯಿತು ನಾನು ಒಳಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ಕರ್ಣ ಸಾಹಿತ್ಯನ ಚಿಕ್ಕಪ್ಪ ಕಾಫಿ ಕುಡಿತಾ ಕೂತಿರ್ಬೇಕಾದ್ರೆ ಚಿಕ್ಕ ಅವ್ರ ಚಿಕ್ಕಮ್ಮ ಬಂದು ಹೇಳ್ತಾಳೆ, ರೀ ಕರ್ಣನ ಅಮ್ಮ ಬಂದಿದ್ದಾರೆ, ಇವಾಗ ನಾವು ಸ್ಟಾರ್ಟ್ ಮಾಡಬೇಕು, ಬನ್ನಿ ಕೆಳಗೆ ಹೋಗೋಣ ಅಂತ ಹೇಳಿ ಕರ್ಕೊಂಬರ್ತಾಳೆ.
ಅಷ್ಟರಲ್ಲಿ Arundathi ಮತ್ತು ಅವರಮ್ಮ ಇಬ್ಬರು ಒಳಗೆ ಬರ್ತಾರೆ ಮನೆಯೊಳಗೆ. Sahithya ಅವರಿಬ್ಬರನ್ನು ಬಂದಿರೋದು ನೋಡಿ, ಅತ್ತೆ ಯಾವಾಗ ಬಂದ್ರಿ, ಹೇಗಿದ್ದೀರಾ ಅಂತ ಕೇಳಕ್ಕೆ ಬರ್ತಾಳೆ. ಅದಕ್ಕೆ ಸಾ Arundathi ಸಾಹಿತ್ಯನ ಮಾತಾಡ್ಸ್ಬೇಕಾದ್ರೆ ಅಲ್ಲಿಗೆ ಚಿಕ್ಕ ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ಇಬ್ಬರು ಬರ್ತಾರೆ. ಅವ್ರ ಚಿಕ್ಕಪ್ಪ ಹೇಳ್ತಾನೆ, Sahithya ನಾನು ಅವ್ರ ಹತ್ರ ಮಾತಾಡ್ತೀನಿ, ನೀನು ಒಳಗೆ ಹೋಗು ಅಂತ. ಅಲ್ಲ ಆ ಚಿಕ್ಕು ಅದು ಅತ್ತೆ ಬಂದಿದ್ದಾರೆ, ಅದಕ್ಕೆ ಮಾತಾಡ್ಸೋಕೆ ಬಂದೆ ಅಂತ ಹೇಳ್ತಾಳೆ. ಇದು ನನ್ನ ಅವರ ಮಧ್ಯೆ ಇರೋದು, ನೀನು ಯಾಕೆ ಮಧ್ಯೆ ಬರ್ತೀಯ, ನಾನು ಹೇಳೋದು ಕೇಳು, ನೀನು ಒಳಗೆ ಹೋಗು ಅಂತ ಹೇಳಿ Sahithya ನ ಒಳಗೆ ಕಳಿಸ್ತಾನೆ. Sahithya ಅತ್ತೆ ನಮ್ಮ ಚಿಕ್ಕು ಹೇಳ್ದಂಗೆ ನಾನು ಕೇಳೋದು ಅಂತ ಹೇಳಿ ಅವಳು ಸೀದಾ ರೂಮ್ಗೆ ಹೊರ್ಟೋಗ್ತಾಳೆ. ಸಾಹಿತ್ಯನ ಚಿಕ್ಕಮ್ಮ ಮಾತು ಶುರು ಮಾಡ್ತಾಳೆ, ಏನು ರೀ ಇಷ್ಟೊಂದೆಲ್ಲ ಮಾಡಿದ್ದೀರಾ, ಮನೆಗೆ ಕರೆದು ನನ್ನ ಗಂಡಂಗೆ ಹೊಡೆದಿದ್ದೀರಾ, ಇದ್ರ ಮೇಲೆ ನೀವು ಬಂದು ಇಲ್ಲಿ ಬಂದಿದ್ದೀರಲ್ಲ, ನಿಮಗೂ ಇಲ್ಲಿ ಏನು ಕೆಲಸ ಅಂತ ಕೇಳಿದಾಗ Arundathi ಹೇಳ್ತಾಳೆ, ಸಾಹಿತ್ಯನ ದಯವಿಟ್ಟು ನನ್ನ ಮನೆಗೆ ಕಳಿಸ್ಕೊಡಿ, Sahithya ಇಲ್ದೋದೆ ನನ್ನ ಮಗ ಖುಷಿಯಾಗಿರಲ್ಲ ಅಂತ ಹೇಳ್ತಾಳೆ. ಇವಳೊಬ್ಳು Sahithya Sahithya ಅಂತ ಜಪ ಮಾಡ್ತಿದ್ದಾಳೆ ಅಂತ ಅವ್ರ ಅಮ್ಮಂಗೆ ತುಂಬ ಹಿಂಸೆ ಆಗ್ತಾ ಇರತ್ತೆ. ಅದಕ್ಕೆ Arundathi ಹೇಳ್ತಾಳೆ, ದಯವಿಟ್ಟು ಅವಳ ಸಾಹಿತ್ಯನ ಮನೆಗೆ ಕಳಿಸ್ಕೊಡಿ, ನಾನು ಅವಳನ್ನ ನೋಡ್ಕೋತೀನಿ, ಹಂಗೆ ನನ್ನ ಮಗ ಬಂದ್ರೇ, Sahithya ಬಂದ್ರೇ ನನ್ನ ಮಗ ಖುಷಿಯಾಗಿರೋದು, ನನ್ನ ಮಗನ ಖುಷಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ಅವ್ಳ ಮುಂದೆ ಅಂಗ್ಲಾಚ್ ಬೇಡೋ ಥರ ಸೆರಗನ್ನು ಹೊಡ್ ಹೊಡ್ಡಿ ಅವನ ಮುಂದೆ ಭಿಕ್ಷೆ ಬೇಡೋ ಥರ ಕೇಳ್ತಿರ್ತಾಳೆ, ಸಾಹಿತ್ಯನ ದಯವಿಟ್ಟು ನನ್ನ ಮನೆಗೆ ಕಳಿಸ್ಕೊಡಿ ಅಂತ. ಆಗ Arundathi ಅವ್ರ ಅಮ್ಮ ಹೇಳ್ತಾಳೆ, Arundathi ನೀನೇನು ಮಾಡ್ತಾಯಿದ್ದೀಯ, ಇದನ್ನೆಲ್ಲ ಏನು ಕೇಳ್ತಾಯಿದ್ದೆ, ಅದು ಇವ್ರುಗಳ ಮುಂದೆ, ಇವ್ರ ಲೆವೆಲೇನು ನಮ್ಮ ಲೆವೆಲೇನು, ಇವ್ರ ಮುಂದೆ ನೀನು ಮಂಡಿ ಊರಿ ಅದು ಸೆರಗೊಡ್ಡಿ ಕೇಳ್ತಾ ಇದೆಯಲ್ಲ ಅವಳನ್ನ ಕಳಿಸು ಅಂತ, ನಿಂಗೆ ತಲೆ ಕೆಟ್ಟಿದ್ಯಾ, ಬಾಯಿ ಮುಚ್ಕೊಂಡು ಬಾ ನಾವು ಹೋಗೋಣ ಅಂತ ಅವರಮ್ಮ ಹೇಳ್ತಾಳೆ. ಅದಕ್ಕೆ Arundathi, ಅಮ್ಮ ಇದ್ರಲ್ಲಿ ನೀನೇನು ಮಾತಾಡಬೇಡ, ನಾನು ಇದು ನನ್ನ ಮಗನ ಜೀವನದ ಪ್ರಶ್ನೆ, ಅವ್ನು ನನ್ನ ಸೊಸೆ ಪ್ರಶ್ನೆ, ನನ್ನ ಸೊಸೆ ಮನೆಗೆ ಬಂದರೆ ನನ್ನ ಮಗ ಖುಷಿಯಾಗಿರ್ತಾನೆ, ಹಾಗಾಗಿ ನಾನು ಕೇಳ್ಕೊತೆ ಕೇಳ್ಕೊಂಡೇ ಕೇಳ್ಕೊತೀನಿ, ನೀನೇನು ಮಾತಾಡಬೇಡ ಇದ್ರ ಮಧ್ಯೆ ಅಂತ ಅವ್ರ ಅಮ್ಮಂಗೆ ಹೇಳ್ತಾಳೆ. ಇಲ್ಲಿ Sahithya ಚಿಕ್ಕಪ್ಪ ಚಿಕ್ಕಮ್ಮ ಓಹೋ ದೊಡ್ಡ ಇವ್ರ ಥರ ಬಂದು ಇವಾಗ ಕೇಳ್ಕೊತಾ ಇದ್ದಾರೆ, ಅಲ್ಲಿ ಮನೇಲಿ ಬಂದಾಗ ನಂಗೆ ಹೊಡೆದು ಮಖ ಎಲ್ಲ ಊದ್ಕೊಳ್ಳೋ ಥರ ಹೊಡೆದು ಕಳಿಸಿದ್ದಾರೆ, ಇವಾಗ ಬಂದು ಸಾಹಿತ್ಯನ ಕಳಿಸಿ ಅಂತ ಬೇಡ್ಕೊತಾ ಇದ್ದಾರಲ್ಲ, ನಿಮಗೇನು ಅನಿಸಲ್ವಾ ಅಂತ ಕೇಳ್ತಾನೆ. ಅದಕ್ಕೆ Arundathi ಅಮ್ಮ ಹೇಳ್ತಾಳೆ, ಅವಳೇನು, ಅವಳ ಅಂತಸ್ತೇನು, ಅವಳಿಗೆ ಇರೋದು ಅಂತ ಇರೋದು, ಅವಳಿಗಿರೋ ಬೆಲೆ ಏನು, ಅವಳ ಬೆಲೆನೆಲ್ಲ ಬಿಟ್ಟು ನಿಮ್ಮ ಹತ್ರ ಬಂದು ಹಿಂಗೆ ಕೇಳ್ತಿದ್ದಾಳೆ, ನಿಮಗೊಂದು ಮಾನವೀಯತೆ ಬೇಡವಾ ಅಂತ ಅವರಮ್ಮ ಕೇಳ್ತಾಳೆ. ಅದಕ್ಕೆ ಸಾಹಿತ್ಯನ ಅದು ಚಿಕ್ಕಮ್ಮ ಹೇಳ್ತಾಳೆ, ಅದೆಲ್ಲ ಸರಿ, ನೀವೇನು ಹಿಂಗೆ ಕೇಳ್ಕೊತಿದ್ರಲ್ಲ, ನಿಮ್ಗೆ ಇದು ಮಾಡ್ತಿರೋದು ಸರಿ ಅನ್ಸುತ್ತಾ ಅಂತ ಹೇಳ್ತಾಳೆ. ಅದಕ್ಕೆ ಸಾಹಿತ್ಯನ ಚಿಕ್ಕಪ್ಪ ಹೇಳ್ತಾನೆ, ಇಷ್ಟೆಲ್ಲ ಮಾಡಿದ್ರೆ ಸಾಕಾಗಲ್ಲ, ಇಲ್ಲಿ ಬಂದು ನನ್ನ ಮುಂದೆ ನಿಂತ್ಕೊಂಡು ಬೇಡ್ಕೋತಾ ಇದ್ರೆ ಏನು ಬಂತು, ಅದನ್ನೇ ಯಾವ್ದಾದ್ರು ದೇವಸ್ಥಾನ ಮುಂದೆ ಭಿಕ್ಷೆ ಬೇಡಿ, ಅವಾಗ ಸರಿ ಹೋಗುತ್ತೆ, ಅವಾಗಾದ್ರು ನೋಡೋಣ ಏನು ಮಾಡೋದು ಅಂತ ನನ್ನ ಚಿಕ್ಕಪ್ಪ ಹೇಳ್ತಾನೆ. Arundathi ಅವಳ ವಿಲನ್ ಲುಕ್ನ ಅವನ ಕಡೆ ಕೊಟ್ಟು ತಲೆ ಬಗ್ಗಿಸ್ತಾಳೆ. ಇಲ್ಲಿ Karna ಮತ್ತು ಭರತ ಇಬ್ಬರು ಹೊರಗಡೆ ಬಂದು ಮಾತಾಡ್ತಿರ್ತಾರೆ. ಇದೆಲ್ಲ ಸಾಹಿತ್ಯನ ಚಿಕ್ಕಪ್ಪ ಚಿಕ್ಕಮ್ಮ ಮಾಡೋವಂಥದ್ದು ಇಲ್ಲವೇ ಇಲ್ಲ, ಯಾರೋ ಮೂರನೇ ವ್ಯಕ್ತಿ ಇವರಿಂದ ನಿಂತ್ಕೊಂಡು ಆಟ ಆಡಿಸ್ತಿದ್ದಾನೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ಅದೇನೋ ಎತ್ತ ಅಂತ ನಾನು ತಿಳ್ಕೊಬೇಕು, ಏನಾದ್ರು ಮಾಡೋಣ ಅಂತ ಹೇಳಿ ಹೇಳಿ Karna ಭರತಂಗೆ ಹೇಳ್ತಾನೆ. ಸರಿ ಆಯಿತು ಅಣ್ಣ ಅಂತ ಹೇಳ್ತಾನೆ. ಇಲ್ಲಿ ಸಾಹಿತ್ಯನ ಚಿಕ್ಕಮ್ಮ ಅವರ ನೋಡ್ತಾ ನಿಂತಿರ್ತಾಳೆ. ಅಲ್ಲಿ ಕರ Arundathi ಅಮ್ಮ ಹೇಳ್ತಾಳೆ, ನಿಮ್ಗೇನಾದ್ರು ತಲೆಗಿಲೆ ಕೆಟ್ಟಿದೆ Arundathi, ಬಾಯಿ ಮುಚ್ಕೊಂಡು ಎದ್ದೇಳು ಮೇಲೆ ಅಂತ ಹೇಳಿ ಅವಳನ್ನ ಕೈ ಹಿಡ್ಕೊಂಡು ಮೇಲೆ ಎದ್ದೇಳಿಸ್ತಾರೆ. ಆದರೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಬಗ್ಗದೇ ಇಲ್ಲ. ಇವಳು ಸಾಹಿತ್ಯನ Sahithya ಪರನೇ ನಿಂತಿರ್ತಾಳೆ Arundathi. Arundathi ಅಂತ ನಿಲ್ಲಿಸಿ, ನೀವೇನು ಮಾಡ್ಬೇಕಂತ ಹೇಳಿದ್ದೀನಲ್ಲ, ಇದ್ರ ಮೇಲೆ ನಿಮ್ಗಿಷ್ಟ, ನಿಮ್ಗೆ ಬಿಟ್ಟಿದ್ದು ಅಂತ ಒಂದು ಚಿಕ್ಕಪ್ಪ ಹೇಳ್ತಾನೆ. Arundathi ಅಮ್ಮ ನನ್ನ ಕೈ ಬಿಡು ಅಂತ ಹೇಳಿ ಕೈ ಬಿಡಿಸ್ಕೊಂಡು Arundathi ಹೇಳ್ತಾಳೆ, ಆಯಿತು ನಾನು ಇದಕ್ಕೆ ಸ ರೆಡಿ ಇದ್ದೀನಿ, ನೀವು ಹೇಳಿದ್ದಕ್ಕೆ ನಾನು ಮಾಡ್ತೀನಿ ಅಂತ Arundathi ಒಪ್ಕೋತಾಳೆ. ಮುಂದೆ ಏನು ಮಾಡ್ತಾಳೆ ಏನು ಅಂತ ನೋಡೋಣ ಮುಂದಿನ ಭಾಗದಲ್ಲಿ.